Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ಇವತ್ತು ಮಾರ್ನಿಂಗು ಈಗ 10 o'clock ಆಗಿದೆ. ಈಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬೆಳಗ್ಗೆ ಟಿಫನ್ ಎಲ್ಲ ಆಯಿತು. ಟಿಫನ್ಗೆ ನಾನು ಅಕ್ಕಿ ರೊಟ್ಟಿ ಮತ್ತು ಕಾಳು ಪಲ್ಯ ಮಾಡಿದ್ದೆ. ಮೊಳಕೆ ಹುರುಳಿಕಾಳು ಎಲ್ಲ ಮೊಳಕೆ ಕಟ್ಟಿದ್ನಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ಅಂದರೆ ನಾನು ಮನ್ವಿತ್ ಇಬ್ಬರೇ ಇರೋದು. ನಮ್ಮ ಮನೆಯವ್ರು ಫಸ್ಟ್ ಶಿಫ್ಟ್ ಹೋದರು, ಅವ್ರಿಗೆ ಅಲ್ಲೇ ಟಿಫನ್ ಸಿಗುತ್ತೆ, ಹಂಗಾಗಿ ಅಲ್ಲೇ ತಿನ್ಕೊಂಡ್ಬಿಡ್ತಾರೆ. ನಾನು ಮನ್ವಿತ್ತು ತಿನ್ಕೊಂಡ್ವಿ. ಅಂದರೆ ಒಂದು ನಾಲ್ಕೇನೋ ರೊಟ್ಟಿ ಮಾಡಿದ್ದೆ. 4 ರೊಟ್ಟಿಲಿ ಮನ್ವಿತ್ತು ಒಂದು ತಿಂದ, ನಾನು 2 ತಿಂದಿನಿ, ಇನ್ನೊಂದು ಹಂಗೆ ಮಿಕ್ಕಿದೆ. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಮೊಸರು ಸಾಂಬಾರು ಏನಾದರೂ ಮಾಡಿಬಿಟ್ಟು ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಟ್ಟೆ ಎಲ್ಲ ಎತ್ಕೊಂಬಂದಿದ್ದೀನಿ. ಇರ್ಬೋದು ಇಷ್ಟು ಬಟ್ಟೆ ನೆನ್ನೆ ತೊಳೆದಾಕಿದ್ನಲ್ವ, ಹೋಗಿ ಬಿಸಿಲಲ್ಲಿ ಜಾಸ್ತಿ ಒಣಗ್ತವೆ ಅಂತ ಅಂದ್ಬಿಟ್ಟು ಎತ್ಕೊಂಬಂದಿದ್ದೀನಿ. ಇದನ್ನು ಮಡಚಿಡಬೇಕು ಬಟ್ಟೆ ಎಲ್ಲನ. ಈಗ ನೋಡಿ ಇಷ್ಟು ಬಟ್ಟೆ ಇದೆ. ಇವತ್ತು ಟಿಫನ್ಗೆ ನಾನು ರೊಟ್ಟಿ ಮಾಡಿದ್ದೆ ನೋಡಿ, ನಾಲ್ಕೇನೋ ರೊಟ್ಟಿ ಮಾಡಿದ್ದೆ. 4 ರೊಟ್ಟಿಯಲ್ಲಿ ನಾನೆರಡು, ಮನ್ವಿತ್ತು ಒಂದು ತಿಂದ್ಬಿಟ್ಟು ಇನ್ನೊಂದು ಮಿಕ್ಕಿದೆ ರೊಟ್ಟಿ. ಮತ್ತು ಕಾಳು ಪಲ್ಯ ನೋಡಿ, ಮೊಳಕೆ ಕಾಳಿನ ಪಲ್ಯ ಇನ್ನಿಷ್ಟು ಮಿಕ್ಕೈತೆ. ತುಂಬಾ ಚೆನ್ನಾಗಿತ್ತು ಪಲ್ಯ ಇವತ್ತು. ಇನ್ನು ಇಷ್ಟು ಪಾತ್ರೆ ಇದೆ, ತೊಳಿಬೇಕು. ಬಾಟಲ್ಗೆಲ್ಲ ನೀರು ತುಂಬಿಟ್ಟಿದ್ದೀನಿ. ಅಂದರೆ ನೀರು ಕೂಡ ಜಾಸ್ತಿ ಕುಡಿಯಲ್ಲ, ಈ ಬೇಸಿಗೆನಲ್ಲಿ ನೀರು ಜಾಸ್ತಿ ಕುಡಿಬೇಕಲ್ವ, ಹಂಗಾಗಿ ಬಾಟ್ಲಿಗೆಲ್ಲ ನೀರು ತುಂಬಿಟ್ಬಿಡ್ತೀನಿ. ಹಾಗಾಗಿ ಅವ್ರಿಗೆ ಎಷ್ಟು ಬೇಕಷ್ಟು ಅವರು ತೊಗೊಂಡು ತೊಗೊಂಡು ಕುಡಿತಾ ಇರ್ತಾರೆ. ಇನ್ನು ಫಿಲ್ಟ್ರಲ್ಲಿ ನೋಡಿ ನೀರು ಖಾಲಿಯಾಗಿದೆ, ಬೇಕು ಅಂದಾಗ ಆನ್ ಮಾಡಿಕೊಂಡು ತುಂಬಿಸ್ಬಿಡ್ತೀನಿ ಬಾಟಲ್ಗಳಿಗೆ. ಇನ್ನು ಮೊಳಕೆ ಕಾಳು ನೋಡಿ, ಇನ್ನು ಇಷ್ಟು ಮಿಕ್ಕೈತೆ ಮೊಳಕೆ ಕಾಳು ಕಟ್ಟಿಟ್ಟಿದ್ದೀನಿ, ಕಾಟನ್ ಬಟ್ಟೆಗೆ ಹಾಕಿ ಕಟ್ಟಿಟ್ಟಿದ್ದೀನಿ. ಇವತ್ತು ಮನೆ ತುಂಬಾ ಪ್ರಶಾಂತವಾಗಿ ಶಾಂತವಾಗಿದೆ ನಮ್ಮ ಮನೆ. ಯಾಕಂದರೆ ನನ್ನ ಮಗ ಮಲ್ಕೊಂಡಿದ್ದಾನೆ, ಅಲ್ಲಿ ನೋಡ್ತಾ ಇರ್ಬೋದು ಮಲಗಿದ್ದಾನೆ. ಹಾಗಾಗಿ ತುಂಬಾ ಶಾಂತವಾಗಿರುತ್ತೆ. ಅವನು ಇದ್ಬಿಟ್ರೆ ಗಲ್ಲ ಗಲ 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 ಅಂತ ಇರುತ್ತೆ ಮನೆಯೆಲ್ಲ. ಇನ್ನು ನನ್ನ ಮಗಳು ಊರಿಗೆ ಹೋಗಿದ್ದಾಳೆ, ಬೇಸಿಗೆ ರಜೆ ಅಲ್ವಾ ಈಗ, ಹಂಗಾಗಿ ಊರಿಗೆ ಹೋಗ್ತೀನಿ ಅಜ್ಜಿ ಊರಿಗೆ ಅಂತ ಅಂದ್ಬಿಟ್ಟು ಹೋಗಿದ್ದಾಳೆ. ಅಂದರೆ ಇನ್ನೊಂದು ವೀಕಲ್ಲಿ ಬರ್ತಾರೆ ಅವರು, ನಮ್ಮಮ್ಮ ಮತ್ತು ನಮ್ಮ ಮಗಳು ಬೃಂದ ಅಂತ ಅವಳ ಹೆಸರು, ಬರ್ತಾರೆ. ಇನ್ನು ವ್ಲಾಗಲ್ಲಿ ನನ್ನ ಮಗಳೂ ಸಹ ಕಾಣಿಸ್ಕೊಳ್ತಾಳೆ ಫ್ರೆಂಡ್ಸ್. ನನ್ನ ಮಗಳಿದ್ದಿದ್ರೆ ಎಲ್ಲ ಬಟ್ಟೆ ಎಲ್ಲ ಅವಳೇ ಮಡ್ಚಿಡೋಳು, ಒಗ್ದಿರೋದೆಲ್ಲ. ಇವಾಗ ಅವಳಿಲ್ಲದಕ್ಕೆ ಎಲ್ಲ ನಾನೇ ಮಾಡಬೇಕು ಎಲ್ಲ ಕೆಲಸನೂ. ಅದನ್ನೇ ಹೇಳ್ತಾ ಇದ್ಲು, ನಾನು ಹೋದ್ಮೇಲೆ ಏನು ಮಾಡ್ತೀಯಮ್ಮ, ಎಲ್ಲ ನನ್ನ ಕೆಲಸ ಎಲ್ಲ ನೀನೇ ಮಾಡಬೇಕಲ್ವೇನಮ್ಮ ಅಂತ ಹೇಳ್ತಾ ಇದ್ಲು. ಏನೂ ಮಾಡೋಕ್ಕಾಗಲ್ಲ, ಒಬ್ರಿಲ್ಲ ಅಂತಂದರೆ ಮನೆ ಕೆಲಸ ಎಲ್ಲ ನಾವೇ ಮಾಡ್ಕೋಬೇಕಾಗುತ್ತೆ ಅಲ್ವಾ.
2 ಡೇಸ್ ನೋಡಿ ಬಟ್ಟೆ, ಇಷ್ಟೊಂದು ಬಟ್ಟೆ ಬಿದ್ದಿದೆ, ಇಷ್ಟು ಬಟ್ಟೆ ಒಗೆದಿದ್ದೀನಿ. ವಾಷಿಂಗು ಹಾಕ್ತೀನಿ. ಇನ್ನೇನು ನನ್ನ ಮಗನೂ ಸ್ವಲ್ಪ ಗಲೀಜಾಗಿತ್ತು ಅಂದರೆ ಮಣ್ಣಲ್ಲೆಲ್ಲ ಆಟ ಆಡಿರ್ತಾನಲ್ವ, ಹಂಗಾಗಿ ಅದೆಲ್ಲ ಅಷ್ಟೊಂದು ಕೊಳೆ ಹೋಗಲ್ಲ ವಾಷಿಂಗ್ ಮಿಷನಲ್ಲಿ ಅಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ತೀನಿ ನಾನು. ಜೊತೆಗೆ ಸ್ವಲ್ಪ ಇವೊಂದು ಸ್ವಲ್ಪ ಇದ್ವಲ್ಲ ನಮ್ಮ ಬಟ್ಟೆ, ಅವನ್ನೆಲ್ಲ ನಾನೇ ಒಗೆದೆ. ಕೈಯಲ್ಲಿ ಒಗೆದ್ರೆ ತುಂಬ ಚೆನ್ನಾಗಿ ಬಟ್ಟೆ ಆಗ್ತವೆ. ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಅಷ್ಟೊಂದು ವಾಷಿಂಗ್ ಕ್ವಾಲಿಟಿ ಬರಲ್ಲ. ಆದರೆ ಒಂದೊಂದು ಟೈಮು ವಾಷಿಂಗ್ ಮಿಷನ್ನೇ ಬೆಟರ್ ಅಂತ ಹೇಳ್ಬೋದು. ಅಂದರೆ ನೆಂದೈತಲ್ವ ಇದು. ಏನಾದರೂ ಹುಷಾರಿದ್ದಾಗ, ಎಮರ್ಜೆನ್ಸಿ, ಇನ್ನೇನು ಕೆಲಸ ಜಾಸ್ತಿ ಇದೆಯಪ್ಪ ಇವತ್ತು, ಏನು ಮಾಡೋದು ಬಟ್ಟೆ ತೊಳೆಯೋಕ್ಕೆ ಅಂದಾಗ ವಾಷಿಂಗ್ ಮಿಷನ್ನು ತುಂಬಾ ಯೂಸ್ ಆಗುತ್ತೆ. ಇನ್ನು ಮಕ್ಕಳು, ಚಿಕ್ಕ ಮಕ್ಕಳು ಇರ್ತಾವಲ್ಲ ಅಂಥವ್ರ ಮನೆಗಂತೂ ತುಂಬಾ ಯೂಸ್ ಆಗುತ್ತೆ ವಾಷಿಂಗ್ ಮಿಷನ್ನು. ನಾನು ನನ್ನ ಮಗ ಹುಟ್ಟಿದಾಗಲೇ ವಾಷಿಂಗ್ ಮಿಷನ್ ತೊಗೊಂಡಿದ್ದು. ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡಿದೆ ಈಗ. ಇನ್ನೇನು ಮತ್ತು ಬೆಳಿಗ್ಗೆ ವಾಕಿಂಗ್ ಹೋಗಿಲ್ಲ, ಅಂದರೆ ಈ ವೀಕ್ ಫುಲ್ ಹೋಗಿಲ್ಲ. ಯಾಕಂದರೆ ನಮ್ಮ ಮನೇಲಿ ಫಸ್ಟ್ ಶಿಫ್ಟ್ ಇದೆ, ಇವರು 5:30ಗೆ ಹೋಗ್ಬಿಡ್ತಾರೆ. ಹಂಗಾಗಿ ಮನ್ವಿತು ಒಬ್ಬನೇ ಇರ್ತಾನೆ ಅಂತ ಅಂದ್ಬಿಟ್ಟು ನಾನು ಈ ವೀಕು ವಾಕಿಂಗ್ ಹೋಗಿಲ್ಲ. ಆದರೂ ಸ್ಕಿಪ್ ಮಾಡಿಲ್ಲ ವಾಕಿಂಗು, ಮನೆಯಲ್ಲೇ 10K ಸ್ಟೆಪ್ನ ನಾನು ಫುಲ್ ಮುಗಿಸ್ತಾ ಇದ್ದೇನೆ. 3 ಮಂತ್ಸಿಂದ ನಾನು ಈ ರೀತಿ ನಾನು weight loss ಮಾಡ್ತಾ ಇದ್ದೀನಿ. ಅಂದರೆ ಒಂದು 74 kg ಇದ್ದೆ, ಈಗ ನಾನು ಒಂದು 60ಗೆ ರೀಚ್ ಆಗಿದ್ದೀನಿ, ಅಂದರೆ 60 kg ಇದ್ದೀನಿ. ಬೃಂದ ಬಂದರೆ ಕಂಟಿನ್ಯೂಸ್ ಆಗಿ ಹೋಗ್ಬೋದು, ಅಂದರೆ ಅವಳು ಇರ್ತಾಳಲ್ವ, ಸೊ ಹಂಗಾಗಿ ಮನ್ವಿತು ಅವಳ ಜೊತೆ ಇರ್ತಾನೆ. ಮುಂದೆ ನನ್ನ ವ್ಲಾಗ್ಗಳಲ್ಲಿ ನಾನು ಯಾವ ರೀತಿ ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀನಿ, ಮತ್ತು ನಾನು ಮುಂಚೆ ಹೇಗಿದ್ದೆ, ಈಗ ಹೇಗಿದ್ದೀನಿ ಅನ್ನೋದನ್ನೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಫುಡ್ಡು ರೊಟೀನ್ ಹೇಗಿರುತ್ತೆ, ಮತ್ತು ನಾನು ಯಾವ ರೀತಿ ವೆಯ್ಟ್ ಲಾಸನ್ನು ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ನನ್ನ ಒಂದು ರೊಟೀನ್ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಹ ನನ್ನ ವ್ಲಾಗ್ನ ನೋಡ್ತಾ. ಇನ್ನು ನಾನು ಮಧ್ಯಾಹ್ನ ಊಟಕ್ಕೆ ನೋಡ್ತಾ ಇರ್ಬೋದು, ಒಂದು ಅಕ್ಕಿ ರೊಟ್ಟಿ ಮತ್ತು ಕಾಳು ಪಲ್ಯ ಇದನ್ನು ತೊಗೊಂಡಿದ್ದೀನಿ. ಅಂದರೆ ರೈಸ್ ಏನು ತಿನ್ನೋದು ಬೇಡ, ಇದೇ ತಿನ್ನೋಣ ಅಂತ ಅಂದ್ಬಿಟ್ಟು ಇವತ್ತು ಇದನ್ನೇ ತಿಂತಾಯಿದ್ದೀನಿ.
ಬೆಳಿಗ್ಗೆ 2 ರೊಟ್ಟಿ ತಿಂದಿದ್ದೆ, ಹಾಗಾಗಿ ಮಧ್ಯಾಹ್ನ ಈಗ ನನಗೆ ರೊಟ್ಟಿ ಅಂದರೆ ತುಂಬಾ ಇಷ್ಟ. ರೊಟ್ಟಿ ಇದ್ದರೆ ಮಾತ್ರ ಯಾವುದನ್ನು ನಾನು ಮಾಡ್ಕೊಳ್ಳೋಕೆ ಹೋಗಲ್ಲ, ಇದನ್ನೇ ತಿಂದ್ಬಿಡ್ತೀನಿ. ಇನ್ನು ಮನ್ವಿತ್ಗೆ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಕಾಳು ಪಲ್ಯ ಅಂತೂ ಸೂಪರಾಗಿದೆ. ಎಲ್ಲ ಕಾಳು ಅಂದರೆ ಒಂದು 3 ಥರ ಕಾಳೇನೋ ಹಾಕಿದ್ದೀನಿ, ಅಂದರೆ ಹೆಸ್ರು ಕಾಳು, ಹುರುಳಿಕಾಳು ಮತ್ತು ಅಲಸಂದಿ ಕಾಳು, 3 ಥರ ಹಾಕಿದ್ದೀನಿ. ಸಖತ್ತು ಟೇಸ್ಟಾಗಿ ಬಂದೈತೆ ಪಲ್ಯ ಮಾತ್ರ. ಅದು ರೊಟ್ಟಿನೂ ಅಷ್ಟೇ ತುಂಬಾ ಚೆನ್ನಾಗಿ ತೆಳ್ಳಗೆ ಬಂದಿದೆ, ಸೂಪರಾಗಿದೆ. ನನಗಂತೂ ರೊಟ್ಟಿ ಅಂದರೆ ತುಂಬಾ ಇಷ್ಟ, ಯಾವ ರೊಟ್ಟಿ ಆದರೂ ಅಷ್ಟೇ. ರೈಸ್ ಐಟಮ್ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ನಮ್ಮಮ್ಮನೂ ಅಷ್ಟೇ ರೊಟ್ಟಿ ತುಂಬ ಇಷ್ಟಪಡ್ತಾರೆ, ನಮ್ಮಮ್ಮನೂ ಅಷ್ಟೇ. ಬಟ್ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ನನ್ನ ಮಕ್ಕಳಿಗೂ ಅಷ್ಟಕ್ಕಷ್ಟೇ. ನಿಮಗೆಲ್ಲ ರೊಟ್ಟಿ ಇಷ್ಟ ಆಗುತ್ತಾ? ಕಮೆಂಟಲ್ಲಿ ತಿಳಿಸಿ. ತುಂಬಾ ಹೆಲ್ತಿಗೆ ಒಳ್ಳೆಯದು ರೊಟ್ಟಿ, ಅದು ರಾಗಿ ರೊಟ್ಟಿ ತುಂಬಾ ಒಳ್ಳೆಯದು. ಅದು ರೊಟ್ಟಿ ಪಲ್ಯನ ಹಿಂಗೆ ಅಂದರೆ ಮನೇಲಿ ಕುತ್ಕೊಂಡು ತಿನ್ನೋದಕ್ಕಿಂತ ಯಾವುದಾದ್ರೂ ಹೊಂಗೆ ಗಿಡನೋ ತೆಂಗಿನ ತೋಟನೋ ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡು ತಿಂತಾಯಿದ್ರೆ ಆಹಾ. ಹಾಗೆ ರಾಗಿ ಮುದ್ದೆ ಉಪ್ಸಾರು ಊಟ ಮಾಡ್ತಾಯಿದ್ರೆ ಸ್ವರ್ಗ, ತುಂಬಾ ಚೆನ್ನಾಗಿರುತ್ತೆ. ಹಂಗೆ ನನಗೆ ಆ ಥರ ಇಷ್ಟಪಡ್ತೀನಿ ಜಾಸ್ತಿ. ನಾವೆಲ್ಲ ಹಳ್ಳಿಲೇ ಹುಟ್ಟಿ ಬೆಳೆದಿದ್ದಲ್ವ, ಹಂಗಾಗಿ ನಾವು ಹಳ್ಳಿನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಹಳ್ಳಿ ಊಟ, ಹಳ್ಳಿ ವಾತಾವರಣ, ಹಳ್ಳಿದು ಚೆಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಒಂದು ಕರ್ಬೂಜ ಇತ್ತು, ಅದನ್ನು ಕಟ್ ಮಾಡಿದ್ದೆ. ಅವ್ರ ಡ್ಯಾಡಿನೂ ಬಂದಿದ್ದರು, ಅವ್ರಿಗೂ ಕೊಟ್ಬಿಟ್ಟು ನಾವು ತಿಂದ್ವಿ, ನಾನು ಮನ್ವಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.